ಬೆಳೆ ಕೈ ಹಿಡಿಲಿಲ್ಲ ಅಂತಂದರೆ ನಾವು ಔಷಧಿ ಅಂಗಡಿಗೆ ಹೋಗೋದು, ದುಬಾರಿ ಔಷಧಿ ತರೋದು, ಸ್ಪ್ರೇ ಮಾಡೋದು, ಗೊಬ್ಬರ ತರೋದು, ತಂದು ಹಾಕೋದು, ರೇಟ್ ಇರಲ್ಲ.
ಹ್ಮ್.
ಈಗ ಟೊಮಟೊ ಹಾಕ್ತೀವಿ, ಒಬ್ಬ ರೈತರ ಟೊಮಟೊ ಹಾಕಿದ್ರೆ ಟೊಮಟೋನ ಹಾಕೊಳ್ಳೋದು ಪೂರ್ತಿ ಎಲ್ಲ ರೈತ. ಈ ಪಕ್ಕದಲ್ಲಿ ಒಬ್ಬ ರೈತ ಹಾಕ್ದ ಟೊಮಟೊ ಹಾಕದ ಅಂದ್ರೆ ನಾವು ಟೊಮಟೊ ಹಾಕ್ಬಿಡೋದು, ಇನ್ನೊಬ್ರು ಇನ್ನೊಂದು ಬೆಳೆ ಮಾಡೋದು.
ಹಾಂ.
ನಾವು ಸಮಗ್ರ ಕೃಷಿ ಮಾಡಬೇಕು, ಒಂದಲ್ಲ ಒಂದು ಒಂದು ಬೆಳೆ ಎಲ್ಲ ಒಂದು ಒಂದು ಬೆಳೆ ಬರಬೇಕು, ಆ ಥರ ಮಾಡಬೇಕು.
ಹ್ಮ್.
ಅದನ್ನು ಬಿಟ್ಟು ರೈತ ಆತ್ಮಹತ್ಯೆ ಮಾಡ್ಕೋತಾನೆ ಅಂತ ಅಂತ ಹೇಳಿದ್ರೆ ಅದು
ಓಕೆ. ಅವ್ರು ಅವ್ರಿಗೆ ಯಾವ ರೀತಿ ಹೇಳ್ತೀರಾ ಹೇಳಿ? ಈಗ ಒಂದೇ ಬೆಳೆ ಬೆಳ್ಕೊಂಡು ಎಲ್ಲರೂ ಹಾಕಿದ್ರೆ ಅಂತ ಇವನು ಹಾಕೊಂಡಿರೋದು, ಅಥವಾ ಮಣ್ಣು ಪರೀಕ್ಷೆ ಮಾಡಿಸಿ ಆ ಮಣ್ಣಿಗೆ ಯಾವ ಥರದ್ದು ಬೇಕಾದರೂ ಆ ಬೆಳೆನ ಹಾಕುವಂಥದ್ದು, ಇದೆಲ್ಲ ಏನು ವರ್ಕೌಟ್ ಆಗತ್ತಾ?
ಸ ಆಗುತ್ತೆ ಸರ್. ಅದು ನಾವು ಮನ್ಸು ಮಾಡಿದ್ರೆ, ಮನ್ಸಿದ್ರೆ ಮಾರ್ಗ ಅಂತ, ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಮಾಡಲ್ಲ ಅನ್ನೋ ಆಗಲ್ಲ ಅನ್ನೋದೇನು ಕೈ ಕ ಅದೇ ರಾಜ್ಕುಮಾರ್ ಅಂದ್ರೆ ಆ ಕಡೆ ಕೈ ಕಟ್ಟಿ ಕುಳ್ತಾರೆ ಆಗ ಆಗದು ಕೆಲಸ ಅಂತ.
ಆಗತ್ತೆ ಕೆಲಸ. ಹೌದು.
ಹಂಗಾಗಿ ನಾವು ಕೈ ಕಟ್ಟಿ ಕುಳ್ತಿದ್ರೆ ನಾವು ಸುಮ್ಮನೆ ಕೂರ್ಬೇಕಾಗಿತ್ತು.
ಓಕೆ.
ಒಂದೊಂದು ಬೆಳೆ ನೀವು ಒಂದು ಬೇಕ ನಾಲ್ಕು ಎಕರೆ ಹಾಕಿರೋದು ಅರ್ಧ ಎಕರೆ ಹಾಕು, ಒಂದು ಬೆಳೆ ಹಾಕು, ಇನ್ನೊಂದು ಅರ್ಧ ಎಕರೆ ಬೇರೆ ಬೆಳೆ ಹಾಕು, ಇನ್ನೊಂದು ಅರ್ಧ ಎಕರೆ ಬೇರೆ ಬೆಳೆ ಹಾಕು. ಅಲ್ಲ, ಒಂದು ಹೋದ್ರೆ ಒಂದು ಓಡುತ್ತೆ, ಏನಕ್ಕೆ ಆತ್ಮಹತ್ಯೆ ಮಾಡ್ಕೋಬೇಕು?
ಕರೆಕ್ಟ್.
ಹ್ಮ್ ನಾವು ಅದ್ದೂರಿಯಾಗಿ ನಾವು ಕಾರ್ ತಗೊಂಡು ಓಡಾಡ್ಬೇಕಂತ ಸಾಲ ತಗೊಂಡು ಕಾರ್ ತಗೊಂಡು ಓಡಾಡಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೇಬೇಕು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ನಮ್ಮ ಹತ್ರ ಇರೋಷ್ಟು ಕಾ ಚಾಪೆ ಇದ್ದಷ್ಟು ಕಾಲ್ ಕಾಲ್ ಚಾಚು.
ಓಕೆ.
ಹಾ
ಅಂದರೆ ನೀವು ಅಷ್ಟೇ ಇರೋ ಒಂದು ಜಮೀನಿನಲ್ಲೇ ಬೇರೆ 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 ಥರದ ಬೆಳೆಗಳ ಹಾಕೊಂಡು ಸಕ್ಸಸ್ ಕಂಡಿದ್ರಿ.
ಹಾ ಸಕ್ಸಸ್ ಕಂಡಿದ್ದೀವಿ
ಓಕೆ. ಬಟ್ ಇದನ್ನು ಅವ್ರಿಗೆ ಗೈಡ್ ಮಾಡೋರು ಯಾರು?
ಸರ್. ನಾವು ಗೈಡ್ ಮಾಡೋರು ಯಾರು ಅಂತ ಅಂದ್ರೆ ನಾವು ಮಾ ಒಬ್ಬರಿಂದ ಒಬ್ಬರು ರೈತರನ್ನ ಇವಾಗಿಂತ ರೈತರುಗಳಿಗೆ ಈಗ ಟಿ ವಿ news ನೋಡ್ತೀರಿ, ಬೇರೆ ಕಡೆ ಎಷ್ಟೋ ಜನ ರೈತರುಗಳು ಇದ್ರ ಕೃಷಿಯಿಂದ ಮುಂದೆ ಬಂದಿದ್ದಾರೆ.
ಹ್ಮ್.
ಅದರಿಂದ ನೀವು ರೈತರುಗಳು ತುಂಬಾನೇ ಮುಂದುವರಿಬೋದಲ್ಲ ಸರ್. ಅದು ಹ್ಮ್ ಗೈಡ್ ಮಾಡೋದು ಅಂದ್ರೆ ನಾವೇ ಗೈಡ್ ಮಾಡ್ಕೋಬೇಕು.
ಹ್ಮ್.
ಇನ್ನು ಸರ್ಕಾರ ಬಂದು ಗೈಡ್ ಮಾಡಲ್ಲ, ದೇವ್ರು ಬಂದು ಗೈಡ್ ಮಾಡಲ್ಲ, ನಾವು ಮನುಷ್ಯರೇ ಗೈಡ್ ಮಾಡ್ಕೋಬೇಕು.
ಹ್ಮ್.
ಇಲ್ಲ ಒಬ್ಬ ರೈತ ಬೆಳೀತಾ ಇದ್ದಾನೆ ಅಂತಂದ್ರೆ ನಾವು ರೈತರು ಹೆಂಗ್ ಬೆಳೀತಾ ಇದೀವಿ ಅಂತ ಅಂದ್ರಾಗೆ ನಾವು ಇದು ಈ ಸರಿ ಈ ತರ ಆಯ್ತು, ಇನ್ನೊಬ್ಬ ರೈತ ಯಾವ್ದೋ ಬೇರೆ ತರ ಬೆಳೆದವನೇ, ನಾವು ಅದನ್ನೇ ಬೆಳೆದ್ ಬಿಡೋದ?
ಹ್ಮ್.
ಬಾಳೆ ಹಾಕಿದ್ರೆ ಬಾಳೆನೇ ಹಾಕ್ಬಿಡವ, ಎರಡು ರೂಪಾಯಿ ಬಂದಿರಲಿಲ್ಲ ಸರ್ ಬಾಳೆ ಒಂದ್ ಒಂದ್ ಸೀಸನಲ್ಲಿ.
ಹೌದು. ಹ್ಮ್.
ಹಾ ಹಾಕಿದ್ರೆ ಬಾಳೆನೇ ಹಾಕ್ಬಿಡು, ಹಾಕಿದ್ರೆ ಭತ್ತನೇ ಹಾಕ್ಬಿಡು, ಇಲ್ಲಾಂದ್ರೆ ಬೇರೆ ಜೋಳ ಹಾಕಿದ್ರೆ ಜೋಳನೇ ಹಾಕ್ಬಿಡು, ಎಲ್ಲ ತರ ಸಮಗ್ರ ಕೃಷಿ ಮಾಡಬೇಕು
ಹ್ಮ್. ಎಸ್. ಒಂದು ಎಕರೆ ಇದ್ರೆ ಸಾಕು ಕೂಡ ಬದುಕ್ಬೋದು ಅಂತ ಅನ್ಸುತ್ತಾ ರೈತ?
ಸರ್. ರೈತ ಮನ್ಸು ಮಾಡಿದ್ರೆ ಅರ್ಧ ಎಕರೆ ಇದ್ರೂ ಬದುಕ್ಬೋದು.
ಹ್ಮ್.
ನನ್ನ ಒಂದು ಅನಿಸಿಕೆ. ಅರ್ಧ ಎಕರೆ ಅರ್ಧ ಎಕರೆ ಅಂತ ಅಂದ್ರೆ ನಾಲ್ಕು ಹಸು ಕಟ್ಕೋ, ಹುಲ್ಲಾಕು, ಡೈಲಿ ಹಾಲು ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ನಾನು ಅರ್ಧ ಎಕರೆ ಮಧ್ಯದಲ್ಲಿ ಕೋಳಿ ಸಾಕು, ಒಂದು ಐನೂರು ಕೋಳಿ ಸಾಕಿ. ಈಗ ಮೊಟ್ಟೆ ನಾನು ಇಪ್ಪತ್ತು ರೂಪಾಯಿ ನಂಗೆ ಮೊಟ್ಟೆ ಮಾರಾಟ ಮಾಡ್ಬೋದು, ಕೋಳಿ ಮಾರಾಟ ಮಾಡ್ಬೋದು. ನಿಮಗೆ ದಿನನಿತ್ಯ ಅಮೌಂಟ್ ಬರುತ್ತೆ.
ಹ್ಮ್. ಹ್ಮ್.
ಹದಿನೈದು ದಿನಕ್ಕೊಂದ್ಸಾರಿ ಈಗ ದಿನ ಮೊಟ್ಟೆ ಮಾರಿದ್ರೆ ಅಮೌಂಟ್ ಬರುತ್ತೆ. ಈಗ ಒಂದು ಒಂದು ನೂರು ಕೋಳಿ ಮೊಟ್ಟೆ ಇಕ್ತಾ ಇದೆ ಅಂದರೆ ಇನ್ನೂರು ರೂಪಾಯಿ ಅಮೌಂಟ್ ಬರುತ್ತಾ?
ಹ್ಮ್. ಹ್ಮ್.
ಡೈಲಿ ಬ ಮೂರು ಹಸು ಇಟ್ಕೊಂಡಿದ್ರೆ ಮೂ ಇನ್ನೂರು ಇನ್ನೂರ ಮೂರರಿಂದ ಆರುನೂರು ರೂಪಾಯಿ ಇಟ್ಕೊಳ್ಳಿ, ಜಾಸ್ತಿ ಬೇಡ.
ಹಾಲು.
ಆರುನೂರು ರೂಪಾಯಿನೆಲ್ಲ ಅದಕ್ಕೆ ಮುನ್ನೂರು ರೂಪಾಯಿ ಹೋದ್ರೆ ಮುನ್ನೂರು ರೂಪಾಯಿ ಉಳಿತದ, ಡೈಲಿ ಐನೂರು ರೂಪಾಯಿ ಬರುತ್ತಾ?
ಹ್ಮ್.
ಅರ್ಧ ಎಕರೆ ಇದ್ರು
ಹ್ಮ್.
ಕೃಷಿಯಲ್ಲಿ ನಾವು ಯಶಸ್ಸು ಕಾಣ್ಬೋದು.
ಕಾಣ್ಬೋದು. ಬಟ್ ಅವ್ರಿಗೆ ಮಾರ್ಗದರ್ಶನ ಮಾಡಬೇಕಾದ್ರೆ ಕೆಲವೊಂದು ಮಾಧ್ಯಮಗಳು ನೋಡಬೇಕು, ಇಲ್ಲ ನಿಮ್ಮಂಥ ಸಾಧಕನ ಇಂಟರ್ವ್ಯೂ ಮಾಡಿದಾಗ ಅದನ್ನೆಲ್ಲ ನೋಡ್ತಾ ಹೋಗ್ಬೇಕು.
ಆ ಸಾಧಕರನ್ನ ಇಂಟರ್ವ್ಯೂ ಮಾಡ್ಬೋದು, ಮತ್ತೆ ಗೊತ್ತಾಗದೆ ಇದ್ರು ಕೇಳ್ಬೋದು.
ಹ್ಞೂ ಇಲ್ಲ ಕೃಷಿ ಕಚೇರಿ ಇದೆ, ಅಲ್ಲಿಗೆ ಹೋಗ್ಬೋದು.
ಅದು ಆಮೇಲಿಂದ ಕೃಷಿ ಹಾಂ ಕೃಷಿ ಕಚೇರಿ ಕೃಷಿ ಕಚೇರಿಯಲ್ಲಿ ಅವ್ರೇನೋ ಅದನ್ನೇ ಪುಸ್ ಪುಸ್ತಕದ ಬದನೆಕಾಯಿ ಅಂತ ಹೇಳ್ತಾರಲ್ಲ ಸರ್, ಅದು ಅದನ್ನೇ ಮಾ ಹೇಳ್ತಾರೆ ಕೃಷಿಯಲ್ಲೂ.
ಅಷ್ಟೆ,
ಆದ್ರೆ ಅದು ನಮಗೆ ಅದು ಬರಲ್ಲ, ಅದು ಅಡ್ಜಸ್ಟ್ ಆಗಲ್ಲ.
ಬರಲ್ಲ. ಕರೆಕ್ಟ್, ಪ್ರಾಕ್ಟಿಕಲಾಗಿ ಮಾಡೇ ನೋಡಬೇಕು.
ಹಾಂ, ಪ್ರಾಕ್ಟಿಕಲ್ ಆಗಿ ನಾವು ಇವಾಗ ಪ್ರಾಕ್ಟಿಕಲ್ ಆಗಿ ನಾನು ಅಲ್ಲಿ ಸುಭಾ ಇದು ಸುಭಾಷ್ ಪಾಳೆಗಾರರು ಹೇಳಿದ್ರು, ಆ ಪ್ರಾಕ್ಟಿಕಲ್ ಆಗಿ ಮಾಡಬೇಕು, ಪ್ರಾಕ್ಟಿಕಲ್ ಆಗಿ ನಾನು ಮಾಡಬೇಕು ಅಂತ.
ಹ್ಞೂ
ಅದು ಮಾಡಿದ ಮೇಲೆ ತಾನೇ ನನಗೆ ಗೊತ್ತಾಗಿದ್ದು ಇದರಲ್ಲಿ ಯಶಸ್ಸು ಕಾಣ್ಬೋದು, ಮಾಡ್ಬೋದು ಅಂತ.
ಹ್ಞೂ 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 ಓಕೆ
ಶ್ರೀಗಂಧ ಹಾಕಿದ್ದೀನಿ, ತೇಕ ಹಾಕಿದ್ದೀನಿ, ಆಮೇಲಿಂದ ಒಂದು ಎಪ್ಪತ್ತು ಸಪೋಟ ಹಾಕಿದ್ದೀನಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಸಿಲ್ವರ್ ಹಾಕಿದ್ದೆ ಸರ್. ಸಿಲ್ವರ್ ತುಂಬ ಹತ್ತು ಹನ್ನೆರಡು ವರ್ಷದಿಂದ ಸಿಲ್ವರ್ ತುಂಬ ಏಟಾಯಿತು. ಸುಮಾರು ಈಗ ಎರಡು ಲಕ್ಷ ರೂಪಾಯಿಗೆ ಹೋದ ಸಾರಿ ಒಂದು ಅರವತ್ತು, ಈ ಸಾರಿ ಒಂದು ನಲವತ್ತೈದು ಐವತ್ತು ಸಾವಿರ. ಅದೇನು ಲಾಸ್ ಆಗ ಲಾಸೇ ಆಯಿತು. ಆದರೂ ನನಗೆ ಒಂದು ಲಕ್ಷ ಬಂತು ಹಾಕಿದ್ದಕ್ಕೆ.
ಓಕೆ ಎಸ್
ಮತ್ತು ಖರ್ಚಿಗೆ ಅಲ್ಲಿ ಇದು ಅರಣ್ಯ ಇಲಾಖೆಯಿಂದ ಸೊ ಕೊಟ್ಟರು ನಲ್ವತ್ತು ರೂಪಾಯಿ ಸೊಸೆ ಸಾಕೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹೆಂಗೋ ಅದ್ರ ಖರ್ಚು ಮೇಂಟೈನ್ ಆಯಿತು. ಮತ್ತು ಶ್ರಮ ಬೀಳಬೇಕು ಸರ್, ರೈತ ಅಂತ ಅಂದರೆ ಶ್ರಮ ಇದ್ದೇ ಇರುತ್ತೆ.
ಕರೆಕ್ಟ್.
ಶ್ರಮ ಬಿದ್ರೇ ಹಣನೂ ಸಿಗುತ್ತೆ.
ದಿನ ಹಣನೂ ಸಿಗುತ್ತೆ.
ಶ್ರಮ ಬೀಳಲಿಲ್ಲ ಅಂತಂದರೆ ಸರ್, ಈ ಗಿಡ ಏನೋ ಕೇರಳ ಹೋಗಿದೆ ಸರ್, ಅಲ್ಲ ಅದೊಂದು ಹಣ್ಣಿನ ಗಿಡ ಅಂತ ಒಬ್ರು ಅಲ್ಲಿ ಮಾರ್ತಾ ಇದ್ರು.
ಏನು ಗಿಡಮ್ಮ ಇದು? ಹಾಂ
ಚೆನ್ನಾಗಿರುತ್ತೆ ಮೇಡಮ್ ತಗೊಂಡೋಗಿ ಅಂತ ಹೇಳಿದ್ರು. ನಾನು ಹೋದ್ರೆ ಎಲ್ಲೋದ್ರು ಹೊರಗಡೆ ಹೋದಾಗ
ಹಾಂ
ಬೇರೆ ಕಡೆ ಎಲ್ಲ ಹೋದಾಗ ಯಾವ ಗಿಡನಾರು ಒಂದು ಗಿಡನಾರು ನಾನು ತರ್ತೀನಿ,
ಹಾಂ ಹ್ಞೂ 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 ತಂದಿಲ್ಲ ಹಾಕ್ಬಿಡೋದು, ಬೆಳೀತಾ ಇರತ್ತೆ ಅದು.
ಹಾಕ್ಬಿಡೋದು, ಬೆಳೀತಾ ಇರುತ್ತೆ.
ಸೊ ಇಲ್ಲೇ ಗೊಬ್ಬರ ಇರುತ್ತೆ, ನೀವೇನು ಗೊಬ್ಬರ ತಂದು ಹಾಕೋಂಥ ಅವಶ್ಯಕತೆನೇ ಇಲ್ಲ.
ಏ ಏನು ನೆಟ್ಟಿದ್ದ ಅಷ್ಟೇ ನಾನು.
ಹ್ಞೂ.
ಹ್ಞೂ.
ಇದು wrightnews.